ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಿಮಗೆಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಹಂಚಿ ಒಳ್ಳೆಯದನ್ನು ಮಾತಾಡಿ ಅಂತ ಒಂದು ಗಾದೆ ಸಹ ಇದೆ. ಹಾಗೆ ಎಳ್ಳು ಬೆಲ್ಲವನ್ನು ಏನಕ್ಕೆ ತಿನ್ನಬೇಕು ಅನ್ನೋದು ಒಂದು ಸೈಂಟಿಫಿಕ್ ರೀಸನ್ ಸಹ ಇಲ್ಲಿ ಇದೆ. ಅದೇನೇ ಇರಲಿ, ಆಮೇಲೆ ಸೈಂಟಿಫಿಕ್ ರೀಸನ್ ಬಗ್ಗೆ ಹೇಳ್ತೀನಿ. ಇವಾಗ ಮನೆಯಲ್ಲೇ ಸಕ್ಕರೆ ಅಚ್ಚು ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮಗೆ ವಿವರವಾಗಿ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತಾ ಇದ್ದೀನಿ. ಎಲ್ಲೋ ಮಿಸ್ ಮಾಡಿದಿರಾ, ಸಂಪೂರ್ಣ ವಿಡಿಯೋನ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈಸಿಯಾಗಿ ನೀವು ಸಕ್ಕರೆ ಅಚ್ಚನ್ನ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಕೊಟ್ಟು ಎಲ್ಲರಿಗೂ ಹಂಚಿ ನೀವು ಸಹ ತಿನ್ನಿ, ಸಂತೋಷವಾಗಿರ್ರಿ, ಆರೋಗ್ಯವಾಗಿರ್ರಿ. ನಾನು ಹಿಂದಿನ ದಿವಸನೇ ಈ ಅಚ್ಚುಗಳನ್ನ ಮತ್ತು ಸಕ್ಕರೆನ ನೆನೆಸಿ ಇಟ್ಟಿದ್ದೀನಿ. ಯಾಕಂದರೆ ವರ್ಷಕ್ಕೆ ಒಂದೇ ಸರ್ತಿ ನಾವು ಸಕ್ಕರೆ ಅಚ್ಚನ್ನು ಹೊರಗಡೆಗೆ ತೆಗಿತೀವಿ. ಅದರಲ್ಲಿ ಧೂಳು ದುಮ್ಮು ಇರ್ಬೋದು, ಮತ್ತು ಸ್ವಲ್ಪ ಡ್ರೈ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೀರಲ್ಲಿ ನೆನೆಸಿದ್ರೆ ಅದು ಹದ ಬರುತ್ತೆ, ಸ್ಮೂತ್ ಆಗತ್ತೆ, ಮತ್ತು ಅಚ್ಚು ಚೆನ್ನಾಗಿ ಬಿಡುತ್ತೆ, ಈಸಿಯಾಗಿ ನಮಗೆ ತಗೊಳ್ಳೋಕ್ಕೆ ಆಗತ್ತೆ ಅಂತ ಅಚ್ಚನ್ನು ಸಹ ನೆನೆಸ್ಬೇಕು. ಸಕ್ಕರೆ ಸಹ ಒಂದು 5-6 ಗಂಟೆ ಕಾಲ ಮುಂಚೆ ನೆನೆಸಿದ್ರೆ ಪಾಕ ಈಸಿಯಾಗಿ ಬರುತ್ತೆ, ನಮಗೆ ಸ್ವಲ್ಪ ಗ್ಯಾಸ್ ಉಳಿಯುತ್ತೆ, ಟೈಮ್ ಸಹ ಉಳಿಯುತ್ತೆ. ಇದಕ್ಕೇನು ಇಂಗ್ರೀಡಿಯೆಂಟ್ಸು? ಒಂದು ಅರ್ಧ ಲೋಟ ಹಾಲು, ಒಂದು ಅರ್ಧ ಲೋಟ ಮೊಸರು, ಒಂದು 4 ಡ್ರಾಪಷ್ಟು ನಿಂಬೆಹಣ್ಣು ಅಷ್ಟೇ ಬೇಕಾಗುತ್ತೆ. ಬರೀ ಸಂಪೂರ್ಣ ಸಕ್ಕರೆಯಲ್ಲೇ ಮಾಡೋಂತಹ ಈ ಒಂದು ಅಚ್ಚು. ಸೊ ನಾವು ಇದನ್ನು ಒಲೆ ಮೇಲಿಟ್ಟು ಕುದಿಯೋಕ್ಕಿಡೋಣ. ಸಕ್ಕರೆ ಎಲ್ಲ ಸಂಪೂರ್ಣವಾಗಿ ಕರಗಿದ ಮೇಲೆ ಒಂದೊಂದನ್ನು ನಾವು ಒಂದೊಂದು ಸತಿ ಹಾಕ್ಕೊಂಡು 3 ಸತಿ ಇಲ್ಲಿ ಶೋಧಿಸ್ಬೇಕಾಗತ್ತೆ. ಇವರು ನನ್ನ ಗೆಳತಿ ರೂಪ. ಅಡುಗೆಗಳು ಹಬ್ಬಗಳಲ್ಲಿ ಈ ಥರ ಏನಾದರೂ ಮುಂಚೆ ಮಾಡುವಾಗ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ರೆ ಸಖತ್ ಮಜಾ ಇರುತ್ತೆ. ನಾವು ಆ ಪದ್ಧತಿನ ಈಗಲೂ ಉಳಿಸ್ಕೊಂಡಿದ್ದೀವಿ. ಅವ್ರ ಮನೇಲಿ ಫಂಕ್ಷನ್ ಆದರೆ ನಾನು ಹೋಗ್ತೀನಿ, ನಮ್ಮ ಮನೆಯಲ್ಲಿ ಏನಾದರೂ ಹಬ್ಬ ಕೆಲಸಗಳಿದ್ರೆ ಅವ್ರು ಬಂದು ಇಬ್ಬರು ಮಾತಾಡಿಕೊಂಡು ಮಾಡೋದ್ರಲ್ಲಿ ಮಜಾನೇ ಬೇರೆ. ಇದು ಈ ಥರ ಗ್ರೂಪಲ್ಲಿ ಮಾಡ್ಕೊಳ್ಳೋರಿಗೆ ಈ ಆನಂದದ ಬಗ್ಗೆ ಗೊತ್ತಿರುತ್ತೆ. ಈಗ ಹಾಲು ಹಾಕಿ ಕುದಿಸಿದ್ದೀವಿ. ಒಂದೆರಡು ಕುದಿ ಬಂದ ಮೇಲೆ ನೋಡಿ ಈ ರೀತಿಯಾಗಿ ಗಸ್ಟೆಲ್ಲ ಬಂದ್ಬಿಡುತ್ತೆ. ಸಕ್ಕರೆಯಲ್ಲಿರ್ತಕ್ಕಂತಹ ಕೊಳೆ ಜೊತೆಗೆ ಕೆಮಿಕಲ್ ಸಹ ಇಲ್ಲಿ ಬಂದ್ಬಿಡುತ್ತೆ. ನೀಟಾಗಿ ಇದನ್ನು ಶೋಧಿಸ್ಕೋಬೇಕು. ಶೋಧಿಸ್ಕೊಂಡ ನಂತರ ಮತ್ತೆ ಇದನ್ನು ಕುದಿಯೋಕ್ಕೆ ಇಡಬೇಕು. ನೋಡಿ ಎಷ್ಟೊಂದು ಕಸ ಬಂದಿದೆ.
ಶೋಧಿಸಿರ್ತಕ್ಕಂಥ ಫಸ್ಟ್ ರೌಂಡ್ ಶೋಧಿಸಿರ್ತಕ್ಕಂತಹ ಸಕ್ಕರೆ ಪಾಕ. ಇದನ್ನು ಮತ್ತೆ ಪಾತ್ರೆಗೆ ಹಾಕಿ, ನೀವು ಅದೇ ಪಾತ್ರೆಗೆ ಬೇಕಾದ್ರೆ ಹಾಕ್ಕೊಂಡು ನೆಕ್ಸ್ಟ್ ಒಂದು ರೌಂಡು ಕುದಿಸ್ಕೋಬೋದು. ನಂತರ ಮೊಸರನ್ನು ಹಾಕಿ ಇನ್ನೆರಡು ರೌಂಡು ಕುದಿಸ್ತೀವಿ. ಈ ಹಾಲು ಮೊಸರು ಎರಡು ಹಾಕೋದ್ರಿಂದ ಅಚ್ಚು ತುಂಬ ಬೆಳ್ಳಗೆ ಬರುತ್ತೆ. ಅಂದರೆ ನೀವು ಕಲ್ಲರ್ಲೆಸ್ಸು ಇದನ್ನು ಮಾಡಬೇಕು ಅಂದರೆ ತುಂಬ ಅಚ್ಚು ಶುದ್ಧವಾಗಿ ಬೆಳ್ಳಗೆ ಹಾಲಿನಂತೆ ಇರುತ್ತೆ. ನಂತರ ಅದನ್ನು ಸಹ ನಾವು ಒಂದು ರೌಂಡು ಶೋಧಿಸ್ಕೋಬೇಕು. ನಂತರ ಇನ್ನೊಂದು ರೌಂಡು ಸಹ ನೀವು ಒಲೆ ಮೇಲೆ ಇಡಬೇಕು. ಈಗ ಅಂಗಡಿಗಳಲ್ಲಿ ಇವರು ಕಲ್ಲರ್ ಹಾಕಿ ಮಾಡ್ತಾರೆ, ಯಾಕಂದರೆ ಇಷ್ಟೊಂದು ಶುದ್ಧವಾಗಿ ಮಾಡೋಕ್ಕೆ ಅವರು ಪ್ರೋಸೆಸ್ ಎಲ್ಲ ಕಷ್ಟ. ಕಲ್ಲರ್ ಹಾಕ್ಬಿಟ್ರೆ ನಿಮಗೆ ಈ ಪ್ರೋಸೆಸ್ ಮಾಡಬೇಕಾಗಿಲ್ಲ. ಜಸ್ಟ್ ಸಕ್ಕರೆ ಕುದಿಸ್ಬಿಟ್ಟು ಹಾಕಿರ್ತಾರೆ, ಅದು ಮೊರ ಮೊರ ಅಂತ ಇರುತ್ತೆ, ಸಕ್ಕರೆ ಥರನೇ ಇರುತ್ತೆ, ಬಟ್ ಅಚ್ಚು ರೂಪದಲ್ಲಿ ಮಾತ್ರ ಇರುತ್ತೆ. ನಿಮಗೆ ಸ್ಮೂತಾಗಿ ಮತ್ತು ಮೃದುವಾಗಿ ಚೆನ್ನಾಗಿ ಬರಬೇಕಂದ್ರೆ ಇಷ್ಟೊಂದು ಲಾಂಗ್ ಪ್ರೋಸೆಸ್ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಅಂತ. ಇದು ಮೂರನೇ ಸತಿ ಶೋಧಿಸಿರ್ತಕ್ಕಂತಹ ಸಕ್ಕರೆ ಪಾಕ ನೋಡಿ, ಈಗ ತುಂಬ ಶುದ್ಧವಾಗಿದೆ. ಇದನ್ನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೋಬೇಕು. ಎಲ್ಲ ಒಟ್ಟಿಗೆ ಇಟ್ಟು ಪಾಕ ಮಾಡೋಕ್ಕೆ ಆಗಲ್ಲ, ಒಂದು ಸಣ್ಣ ಪಾತ್ರೆಗೆ ಹಾಕ್ಕೋಬೇಕು. ನಂತರ ನಾವು ನೆನೆಸಿರ್ತಕ್ಕಂತಹ ಈ ಅಚ್ಚುಗಳನ್ನು ಒಂದೊಂದೇ ತಗೊಂಡು ನೀಟಾಗಿ ಒರೆಸಿ ರಬ್ಬರ್ ಬ್ಯಾಂಡ್ ಹಾಕಿ ಇಡಬೇಕು.
ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೋಬೇಕು ನಾವು, ಯಾಕಂದರೆ ಅದು ಅಚ್ಚು ಜಾಯಿನ್ ಆಗಬೇಕಲ್ಲ, ಹಾಗಾಗಿ. ಸೊ ನಾವೀಗ ಸಣ್ಣ ಪಾತ್ರೆಗೆ ಪಾಕ ಹಾಕಿಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ಬಬಲ್ ಬರುತ್ತೆ. ನಂತರ ನಾವು ಈ ಥರ ಬಬಲ್ಸ್ ಬಂದ ನಂತರ ಸ್ಟೌವ್ ಆಫ್ ಮಾಡಿ ಕೆಳಗಡೆಗೆ ಇಟ್ಕೊಂಡು ಒಂದೇ ಸಮನೆ ಈ ರೀತಿಯಾಗಿ ಆ ಸಣ್ಣ ಸ್ಪೂನ್ ತಗೊಂಡು ಚೆನ್ನಾಗಿ ಉಜ್ಜಬೇಕು. ಸಣ್ಣ ಸ್ಪೂನ್ ಅಂದರೆ ನಿಮಗೆ ಅದಕ್ಕೆ ಅಳತೆಗೆ ತಕ್ಕಂಗೆ ಉಜ್ಜಿರ್ತಕ್ಕಂತಹದ್ದು. ನೋಡಿ, ಈ ರೀತಿ ಪಾಕ ಬಂದಾಗ ನಾವು ಈ ಅಚ್ಚುಗಳಿಗೆ ಉಯ್ಬೇಕು. ಅದು ಬೇಗನೆ ಆರೋಗುತ್ತೆ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇಮ್ಮಿಡಿಯೇಟಾಗಿ ಹಾಕಬೇಕು. ಈ ಕನ್ಸಿಸ್ಟೆನ್ಸಿನಲ್ಲಿ ಹಾಕಿದ್ರೆ ನಿಮಗೆ ನಿಧಾನಕ್ಕೆ ಒಳಗಡೆ ಹೋಗಬೇಕಲ್ಲ, ನಿಮಗೆ ಡಿಸೈನ್ ಎಲ್ಲ ಬರೋದಕ್ಕೆ. ಹಾಗಾಗಿ ಈ ರೀತಿಯ ಕನ್ಸಿಸ್ಟೆನ್ಸಿನಲ್ಲಿ ನೀವು ಉಜ್ಜಿಬಿಟ್ಟು, ನೀವು ಉಜ್ಜಿದಷ್ಟು ಸಕ್ಕರೆ ಅಚ್ಚು ಬೆಳ್ಳಗೆ ಚೆನ್ನಾಗಿ ಬರುತ್ತೆ.
ಈ ವರ್ಷ ನೀವು ಸಹ ಈ ವಿಡಿಯೋ ನೋಡಿಕೊಂಡು ಮನೆಯಲ್ಲೇ ಸಕ್ಕರೆ ಅಚ್ಚನ್ನು ಮಾಡಿ ಎಲ್ಲರಿಗೂ ಕೊಟ್ಟು ನೀವು ಖುಷಿಪಡಿ. ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ರಾಮಾಯಣ ಆಗುತ್ತೆ, ಬಟ್ ಇವೆಲ್ಲ ಸಾಂಪ್ರದಾಯಿಕ ಅಡುಗೆಗಳನ್ನ ಮಾಡಬೇಕಂದ್ರೆ ಇದೆಲ್ಲ ಸಾಮಾನ್ಯ ಮನೆ ಕ್ಲೀನಿಂಗು ಎಲ್ಲ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಮೊದಲು ಫಸ್ಟ್ ಫಸ್ಟ್ ಮಾಡೋರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ವಿಡಿಯೋನ ನೀಟಾಗಿ ನೋಡಿ ಇದ್ರ ಪ್ರಕಾರ ನೀವು ಮಾಡಿದ್ರೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಸಕ್ಕರೆ ಅಚ್ಚುಗಳು ಇಲ್ಲಿ ಬಂದಿದೆ ಅಂತ. ಕೆಲವರು ಹೊಸ ಅಚ್ಚು ತೊಗೊಂಡಾಗ ಪಳಗಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನಪ್ಪ ಟಿಪ್ಪು ಅಂದರೆ, ನೀವು ಹೊಸ ಅಚ್ಚು ತಂದಿದ ತಕ್ಷಣ ಚೆನ್ನಾಗಿ ನೀರಲ್ಲಿ ಒಂದು ದಿವಸ ನೆನೆಸ್ಬಿಟ್ಟು ಚೆನ್ನಾಗಿ ತೊಳಿರಿ. ನಂತರ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮತ್ತೆ ಇನ್ನೊಂದು ದಿವಸ ನೀರಲ್ಲಿ ನೆನೆಸಿ, ನಂತರ ನೀವು ಲೈಟಾಗಿ ಕೊಬ್ಬರಿ ಎಣ್ಣೆ ಹಚ್ಚಿ ಮತ್ತೆ ತೊಳೆದ್ಬಿಟ್ಟು ಎತ್ತಿಡಿ. ಹಾಗೆ ನೆಕ್ಸ್ಟ್ ನೀವು ಮಾಡ್ಕೊಳ್ಳೋವಾಗ ನೀರಲ್ಲಿ ನೆನೆಸಿ ಮತ್ತೆ ತೊಳೆದು ಯೂಸ್ ಮಾಡಿ, ಚೆನ್ನಾಗೇ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಅಚ್ಚುಗಳು ಸಿದ್ಧ ಆಗಿದೆ. ನಾನು ಎಳ್ಳು ಬೆಲ್ಲ ಏನಕ್ಕೆ ತಿನ್ನಬೇಕು ಅನ್ನೋ ಒಂದು ವೈಜ್ಞಾನಿಕವಾದಂತಹ ರೀಸನ್ನು ನಿಮಗೆ ಇಲ್ಲಿ ಕೊಡ್ತೀನಿ. ಈ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಧನುರ್ಮಾಸ. ಧನುರ್ಮಾಸ ಹಿಂದಿನ ಮಾಸ ಧನುರ್ಮಾಸ ಎಲ್ಲ ಬಹಳ ಚಳಿ ಇರ್ತಕ್ಕಂತಹ ಒಂದು ತಿಂಗಳು. ಚಳಿಯಲ್ಲಿ, ಈ ಚಳಿನಲ್ಲಿ ಮೈಯೆಲ್ಲ ಒಡೆಯುತ್ತೆ ಮತ್ತು ಚರ್ಮದಲ್ಲಿ ಎಣ್ಣೆ ಅಂಶ ಕಳ್ಕೊಳ್ಳುತ್ತೆ, ಬಿರುಕಾಗೋದು, ಈ ರೀತಿಯಾದಂತಹ ಸಮಸ್ಯೆಗಳು ಬರುತ್ತೆ. ಸೊ ನಾವು ಎಣ್ಣೆ ಇರ್ತಕ್ಕಂತಹ ಪದಾರ್ಥಗಳು, ಎಳ್ಳು, ಕಡಲೆ ಬೀಜ ಇವುಗಳನ್ನೆಲ್ಲ ತಿನ್ನೋದ್ರಿಂದ ಆರೋಗ್ಯ ಸಹ ಸುಧಾರಿಸುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ ಅನ್ನೋದು ಒಂದು ರೀಸನ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಹಾಗೆ ವಿಡಿಯೋನ ಹೈಪ್ ಮಾಡಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.